ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ನನ್ನ ಕಾಲ್ಪನಿಕ ಕಥಾಲೋಕ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇನ್ನು ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ವೋ ಬೇಗ ಬೇಗ ಸಬ್ಸ್ಕ್ರೈಬ್ ಆಗಿ, ಹಾಗೆ ಮುಂದಿನ ಅಪ್ಡೇಟ್ಸ್ಗಳಿಗಾಗಿ ಬೆಲ್ ಐಕನ್ ಅನ್ನು ಒತ್ತುವುದು ಮರೆಯದು.
ಶೇರ್ ಕಮೆಂಟ್ ಮಾಡೋದು ಮರೆಯದಿರಿ.
ಸ್ವಲ್ಪ ಜೋರಾಗಾದರೂ ಹೇಳ್ಕೊಳ್ಳೆ, ಅದಾದರೂ ಕೇಳ್ತಾ ಸ್ನಾನ ಮಾಡ್ತೀನಿ ಎಂದು ಹವಾಸ್ ಹಾಕಿದ್ದ ಲಂಕಾಧಿಪತಿ. ತೆಪ್ಪಗಾದಳು. ಸ್ನಾನ ಮುಗಿಸಿ ಬಂದವನು ತಲೆ ಒರೆಸಿಕೊಳ್ತಾ, ಏನೇ ಎಕ್ಸಾಮ್ನಲ್ಲಿ ಕೂತು ಪ್ರಶ್ನೆ ಗೊತ್ತಿದ್ದು ಉತ್ತರ ಗೊತ್ತಿಲ್ಲದ ಮಕ್ಕಳ ಥರ ಆಲೋಚನೆ ಮಾಡ್ತಿದ್ಯಾ, ಉತ್ತರ ಸಿಗ್ತಾ ಎಂದ. ಸರ್ ಸರ್ ಅದು ನಾನು ಎಂದು ಮಂಚದ ಮೇಲೆ ಕೂತು ಇರೋ ಬರೋ ಧೈರ್ಯವೆಲ್ಲ ಒಟ್ಟುಗೂಡಿಸಿಕೊಳ್ತಾ ಕಣ್ಮುಚ್ಕೊಂಡು, ಸರ್ ನನಗೆ ನೀವು ಪ್ಲೀಸ್ ತಾಳಿ ಕಟ್ಟಿ ಸರ್ ಎಂದಳು. ಅವನ ಕಡೆಯಿಂದ ಯಾವ ಪ್ರತಿಕ್ರಿಯೆ ಬರಲಿಲ್ಲ. ಕಣ್ಬಿಟ್ಟು ನೋಡಿದಾಗ ಯಾರೊಟ್ಟಿಗೋ ಹೊರಗಡೆ ಬಾಲ್ಕನಿಯಲ್ಲಿ ಮಾತಾಡ್ತಿದ್ದ. ಅಯ್ಯೋ ರಾಯ್ರೇ, ಅಷ್ಟು ಧೈರ್ಯ ಮಾಡಿದ್ದು ನೀರಿಗೆ ಹೋಮ ಬಿಟ್ಟಂತ ಎಂದುಕೊಂಡು ಪೆಚ್ಚು ಮಾರೆ ಮಾಡಿದ್ಲು. ಹೇಳೆ ನನ್ನ ಮುದ್ದಿನ ಹಾಫ್ ಶರ್ಟ್ ಎಂದು ವಾಪಸ್ ಬಂದು ಪಕ್ಕ ಕುಳಿತ. ತಕ್ಷಣ ಕೂತಿದ್ದವಳು ಮೇಲೆದ್ದು, ಸರ್ ನೀವು ನನಗೆ ಎಲ್ಲರಂತೆ ಎಂದು ಹೇಳುವಾಗಲೇ ಅವಳ ಕೈ ಹಿಡಿದು ತನ್ನ ಮೇಲೆ ಕೂರಿಸಿಕೊಂಡ. ಒಂದು ಕ್ಷಣ ಗಾಬರಿಯಾದ್ಲು. ಸರ್ ಬಿಡಿ ನನ್ನ ಎಂದವಳ ನೋಡಿ, ಯಾಕೆ ನೀನು ಕೂತಿರೋದು ಮುಳ್ಳಿನ ಮೇಲಲ್ಲ ನನ್ನ ಮೇಲೆ ಎಂದ. ವಿರಾಜ್ ಸರ್ ಮಾತಾಡಬೇಕು, ಈ ರೀತಿ ಕೂತಿದ್ರೆ ಹೇಗೆ ಎಂದು ಆಕೆ ರಾಗ ತೆಗೆಯುವಾಗಲೇ, ಕೂತಿದ್ರೆ ಆಗೋದಿಲ್ವ ಬಂಗಾರಿ, ಸರಿ ಮಲ್ಗೋಣ ಬಾ ಎಂದು ತನ್ಮೇಲೆ ಎಳೆದುಕೊಳ್ಳುತ್ತಾ ಮಂಚದ ಮೇಲೆ ಬೆನ್ನಾಕಿದ. ಅವನ ಬರಿದಾದ ಎದೆಗೆ ಅವಳ ಗಲ್ಲ ಒತ್ತುವಂತೆ ಬಿಗಿದಪ್ಪಿಯೇ ಬಿದ್ದಿದ್ದ ಹಾಸಿಗೆಯ ಮೇಲೆ. ಮೊದಲೇ ಪದಗಳನ್ನು ಹುಡುಕಾಡಿ ಮಾತಾಡ್ತಿದ್ಲು, ಈಗಂತೂ ಮಾತೇ ಮಾಯವಾಗಿತ್ತು. ವಿರಾಜ್ ಸರ್ ಎಂದು ಆಕೆಯ ನಾಲಿಗೆ ಉರುಳಿ ಒದ್ದಾಡುವುದು ನೋಡಿ ನಗುತ್ತಾ ಹಾಸಿಗೆ ಮೇಲೆ ಅವಳನ್ನು ಮಲಗಿಸಿ ತಾನವಳ ಮೇಲೆ ಬಾಗಿ, ಹೇಳ ಮಿಸಸ್ ವಿರಾಜ್ ಸಿಂಹಾದ್ರಿ ಎಂದ. ಅದು ಅದು ನಾನು, ನನಗೆ ನೀವು ಎಂದು ಅವಳು ಬೆಬ್ಬೆಬ್ಬ ಅಂತಿದ್ರೆ ಈತ ವಿರಾಜ್ ಅವಳ ಕೊರಳು ಕೆನ್ನೆಯನ್ನು ಸವರುತ್ತಾ ಅವಳ ಪ್ರತಿ ಪದಗಳಿಗೂ ಮುತ್ತಿಡ್ತಿದ್ದ. ಅವನ ಮುತ್ತಿನ ನಡುವೆ ಸ್ವಲ್ಪ ಎಚ್ಚರ ತಪ್ಪದವಳು ಮಾತು ನಿಲ್ಲಿಸಿ ಕಣ್ಮುಚ್ಚಿಬಿಟ್ಟಿದ್ಲು. ಯಾಕೋ ನನಗೆ ನಾನು ಒಳ್ಳೆಯವನಾಗಿರೋದಕ್ಕೆ ಆಗ್ತಿಲ್ವೇ ಹಾಫ್ ಶರ್ಟ್. ನಿನ್ನ ಕೆನ್ನೆ ತುಟಿ ಗಲ್ಲ ನೀನು ದೊಡ್ಡ ಸಾಚ ಅಂತ ತೋರಿಸ್ಕೊಳ್ಳೋ ಅವಶ್ಯಕತೆ ಇಲ್ಲ, ಮುಂದುವರಿ ಅಂತಿದೆ. ನೀನು ನೋಡಿದ್ರೆ ಪೊಮೋರಿಯನ್ ರೀತಿ ಕೋಯೋ ಕೋಯೋ ಅಂತಿದ್ಯಾ, ಏನು ಮಾಡಲಿ ಬಂಗಾರಿ?
ಅವಳ ಬೆದರುತ್ತಿದ್ದ ತುಟಿಗೆ ಮುತ್ತಿಡಲು ಮುಂದಾಗಬೇಕು. ನನಗೆ ಪ್ಲೀಸ್ ಎಲ್ಲರೂ ಹೇಳ್ತಿರುವ ಹಾಗೆ ತಾಳಿ ಕಟ್ಟಿ ವಿರಾಜ್ ಸರ್ ಎಂದಳು. ಕಣ್ಮುಚ್ಚಿದ ಹುಡುಗಿಗೆ ಈಗ ಮುದ್ದು ಕಾಟದ ನಡುವೆಯೂ ಧೀರೇಂದ್ರ ಅವರ ಮಾತುಗಳು ನೆನಪಾಗಿತ್ತು. ಹೀಗಾಗಿ ಧೈರ್ಯ ಮಾಡಿ ಹೇಳ್ಬಿಟ್ಟಿದ್ಲು. ತಕ್ಷಣ ಅವಳ ಕೊರಳಲ್ಲಿದ್ದ ಅದೇ ಕರ್ಚೀಫ್ ತೋರಿಸಿ,
ಇದಿದೆಯಲ್ಲ ಬಂಗಾರಿ
ಎಂದು ಮೂಗುಜ್ಜಿದ. ಇದು ನನಗೆ ನಿಮಗೆ ಮಾತ್ರ ತಾಳಿ ಅನ್ಸೋದು, ಎಲ್ರಿಗೂ ಅಲ್ಲ ವಿರಾಜ್ ಸರ್ ಎಂದಳು.
ಎಲ್ರನ್ನೂ ಒಪ್ಸೋ ಹುಚ್ಚು ನಿನಗೂ ಹಿಡಿದ್ಬಿಡ್ತಾ ಮಂಡೋದ್ರಿ. ಈ ಹೈ ಡ್ರಾಮಕ್ಕೆಲ್ಲ ಚಿಂತೆ ಮಾಡಬೇಡ, ಲೀವ್ it
ಎನ್ನುತ್ತಾ ತುಟಿ ಬಳಿ ಬಾಗಲು ಯಾಕೋ ಹಿಂಸೆ ಎನಿಸಿ ಅವನನ್ನ ದೂರ ತಳ್ಳಿ ಹಾಸಿಗೆಯಿಂದ ಇಳಿದಳು.
ಯಾಕೆ ಓವರ್ ಆ್ಯಕ್ಟಿಂಗ್?
ನನ್ನೇ ತಳ್ಳೋ ಧೈರ್ಯ ಬಂತೇನೆ ಎನ್ನುತ್ತ ಎದ್ದು ಕುಳಿತ. ಕೋಪ ಬಂದಿತ್ತಲ್ವಾ ಅದಕ್ಕೆ. ನಮ್ಮದು ಮದುವೆ ಆಗಿದೆಯಾ ಸರ್ ಎಂದಳು. ಅದಕ್ಕೆ ನೀನು ಇಲ್ಲಿರೋದು ಎಂದ ಸಿಟ್ಟಲ್ಲಿ ಎದ್ದು ನಿಂತು. ಮತ್ತೆ ತಾಳಿ ಕಟ್ಟೋಕೇನು ಬಾಧೆ ಸರ್ ಎಂದಳು. ತಾಳಿ ಯಾಕೆ ಬೇಕು ನಿಂಗೆ? ನನ್ನ ತಾಳಿ ಕಟ್ಟಿದ್ರೆ ನನ್ನ ಜೊತೆಗೇನು ಸಂಸಾರ ಶುರು ಮಾಡ್ತೀಯಾ? ಏನಿಲ್ಲ ತಾನೆ? ನನ್ನ ಮೇಲೆ ನಂಬಿಕೆಗಿಂತ ನಿಂಗೆ ಅನುಮಾನನೇ ಜಾಸ್ತಿ ಅಂತ ಪ್ರೂವ್ ಮಾಡಿರೋ ನಿಂಗೆ ತಾಳಿ ಭಾಗ್ಯ ಕೊಟ್ಟು ಕಲಿಯುಗದ ಸತಿ ಅಂತ ಬಿರುದು ಕೊಡ್ಬೇಕೇನೆ? ಯಾರೆಷ್ಟೇ ಹೇಳಿದ್ರು ನಿನ್ ಕೋಳಿಗೆ ತಾಳಿ ನಾನು ಕಟ್ಟಲ್ಲ, ಏನು ಮಾಡ್ಕೊಳ್ತೀಯೋ ಮಾಡ್ಕೋ
ಎಂದವನು ಚೇಂಜ್ ರೂಮಿಗೆ ಹೋಗಿ ಬಟ್ಟೆ ಹಾಕೊಂಡು ಬಂದ. ಅಪ್ಪನಿಗೆ ನಂಬಿಕೆಯ ಪ್ರಶ್ನೆ ಮೇಲೆ ಕೋಪ ಪಡಿದಂತೆ ಇವನಿಗೆ ತನ್ನನ್ನು ಅನುಮಾನಿಸಿದ್ಲು ಎಂಬ ಕೋಪವಿದ್ದದ್ದು ಕಂಡು ಧೀರೇಂದ್ರ ಎಷ್ಟು ಚೆನ್ನಾಗಿ ಅರ್ಥ ಮಾಡ್ಕೊಂಡಿದ್ರು ಅಂತ ಅವಳಿಗೆ ಅರ್ಥವಾಗಿತ್ತು. ಸುಮ್ಮನೆ ನಿಂತಿದ್ದವಳನ್ನ ದುರ್ಗುಟಿ,
ಹಾಗೂ ಒಂದು ವೇಳೆ ನಿಂಗೆ ಇದು ಅವಮಾನ ಆಗತ್ತೆ ಅಂದರೆ ತೆಗೆದು ಬಿಸಾಕಿ ಯಾವುದಾದ್ರೂ ಮಾಂಗಲ್ಯ ಸರ ಹಾಕೋ, ನನಗೇನು ಪ್ರಾಬ್ಲಮ್ ಇಲ್ಲ
ಎಂದವನು ಬಾಗಿಲತ್ತ ಹೋಗಬೇಕು. ಹಾಗಾದ್ರೆ ನನಗೂ ನಿಮಗೂ ಡಿವೋರ್ಸ್ ಆಗಲ್ಲ ಸರ್ ಎಂದು ಬಾಂಬ್ ಹಾಕಿದ್ಲು.
ಯಾಕೆ
ಎಂದು ಅವಳ ಕಡೆ ತಿರುಗಿದ. ಮದುವೆ ಅಂದರೆ ಬೂಟಾಟಿಕೆ ಅಲ್ಲ, ನಮ್ಮದು ಮದುವೆನೇ ಅಲ್ಲ. ಏನಂದರೆ ಅದನ್ನು ಕಟ್ಟಿ ಮದುವೆ ಆದರೆ ಅದನ್ನು ಈ ಸಮಾಜ ಒಪ್ಪೋದಿಲ್ಲ, ಹಾಗೆ ಲಾ ಕೂಡ ಒಪ್ಪಲ್ಲ. ಮತ್ತು ನಾನು ಹೆಂಡ್ತಿನೂ ಅಲ್ಲ, ನೀವು ಗಂಡನೂ ಅಲ್ಲ. ನಮ್ಮಿಬ್ಬರಿಗೆ ಡೈವೋರ್ಸ್ ಕೊಡೋದಕ್ಕೆ ಇಲ್ಲಿ ಯಾರೂ ಮೆಂಟಲ್ ಲಾಯರ್ ಇಲ್ಲ ಎಂದಳು. ಅವಳ ಅಚಾನಕ್ ಮಾತುಗಳು ಕೇಳ್ತಾ ಕೆಂಗಣ್ಣು ಮಾಡ್ಕೊಂಡ. ಹಾಂ, ಆಮೇಲೆ ನಿಮ್ಮದೇನೋ ಸ್ಟೈಲ್ ಇದೆಯಲ್ಲ, ಗಂಡ ಬೆಡ್ಡು ಹೆಂಡತಿ ಸೋಫಾ ಅಂತ ಇಲ್ಲ, ಇಬ್ಬರು ಒಂದೇ ಬೆಡ್ ಶೇರ್ ಮಾಡಬೇಕು ಅಂತ, ಅದನ್ನು ವಾಪಸ್ ತಗೊಳ್ಳಿ. ಇನ್ನು ಮುಂದೆ ನಾನು ಅಪ್ಪನ ರೂಮಲ್ಲಿರ್ತೀನಿ, ಅಕ್ಷತಾ ಅವರನ್ನು ಕಳಿಸಿ ನಾನೇ ನರ್ಸಾಗಿ ಉಳಿದ್ಬಿಡ್ತೀನಿ. ನನ್ನ ತಡೆಯೋಕೆ ನಿಮಗೆ ಯಾವ ಅಧಿಕಾರನೂ ಇಲ್ಲ. ನಿಮಗೇನು ಎಲ್ಲರನ್ನ ಹೆದರಿಸಿ ಬೆದರಿಸಿ ಆಡ್ಕೊಳ್ಳೋರ ನಾಲ್ಗೆಗೆ ಕತ್ತರಿಸಿ ಬದುಕೋದು ಗೊತ್ತು ಸರ್, ಆದರೆ ನನಗೆ ಸಾಧ್ಯ ಇಲ್ಲ. ಈ ಖರ್ಚಿನ ಜೊತೆಗೆ ಬಾಳ್ವಿಕೆ. ಯಾವುದೇ ಲಾಯರ್ ಬಳಿ ಹೋಗಿ ಡೈವೋರ್ಸ್ ಬೇಕು ಅಂದರೂ 6 ತಿಂಗಳು ಸಂಸಾರ ಮಾಡಿದ್ದೀರಾ ಅಂತ ಕೇಳ್ತಾರೆ. ಮತ್ತು ಆ ಪ್ರಶ್ನೆ ಬಂದಾಗ ನನ್ನ ಉತ್ತರ, ಇವರು ನನ್ನ ಗಂಡನೇ ಅಲ್ಲ, ನಮ್ಮದು ಮದುವೆನೇ ಅಲ್ಲ, ನನ್ನ ಕೋಳಿಗೆ ಇವರು ತಾಳಿ ಕಟ್ಟೇ ಇಲ್ಲ ಅಂತ ಎಂದು ಆಕೆ ಮಾತು ಪೂರ್ತಿ ಮಾಡುವ ಮುನ್ನವೇ ಸರಸರನೆ ಬಂದು ಅವಳ ತೋಳುಗಳನ್ನು ಬಿಗಿಯಾಗಿ ಹಿಡಿದು,
ಮುಚ್ಚು ಬಾಯಿ, ಟೈಮ್ ಆ್ಯಂಡ್ ಡೇಟ್ ಫಿಕ್ಸ್ ಮಾಡೆ, ಯಾರ ಮುಂದೆ ಯಾವಾಗ ಬಂದು ತಾಳಿ ಕಟ್ಟಬೇಕು ಹೇಳು, ಕಟ್ಟಿ ಈಗ ಹೇಳಿದ್ದಕ್ಕೆಲ್ಲ ಉತ್ತರ ಕೊಡ್ತೀನಿ, ಹಾಗೆ ನಿನ್ನ ನಾಲ್ಗೆಗೂ ಲಗಾಮು ಹಾಕ್ತೀನಿ, ನೋಡ್ತಾ ಇರು
ಎಂದು ತೋಳು ಬಿಟ್ಟು ಬಾಗ್ಲನ್ನು ಧಡಾರೆಂದು ಹಾಕೊಂಡು ಹೊರಗಡೆ ಹೋದ. ಟೈಮ್ ಆ್ಯಂಡ್ ಡೇಟ್ ಫಿಕ್ಸ್ ಮಾಡು, ಯಾರ ಮುಂದೆ ಯಾವಾಗ ತಾಳಿ ಕಟ್ಟಬೇಕು ಅಂದರೆ ಆ ಕಟ್ತೀನಿ ಎಂದವನ ಮಾತವಳ ಮೊಗದಲ್ಲಿ ನಗು ತರಿಸಿತ್ತು. ಇದರಿಂದ ಅವಳಿಗೊಂದು ಸತ್ಯ ಗೊತ್ತಾಗಿತ್ತು, ಯಾರ ಮುಂದೆನೂ ಅವಳನ್ನು ತಲೆ ತಗ್ಸೋಕೆ ಆತ ಬಿಡೋದಿಲ್ಲ, ಹಾಗೆ ಅವಳಿಂದ ಅವನಿಗೆ ದೂರ ಇರುವುದಕ್ಕೂ ಬರೋದಿಲ್ಲ ಎಂದು. ಈ ಲಂಕಾಧಿಪತಿ ಬಳಿ ಮರ್ಯಾದೆಯಿಂದ ಕೇಳಿದ್ರೆ ಕೆಲಸ ಆಗಲ್ಲ, ಅವ್ರ ರೀತಿಯಲ್ಲೇ ಕೇಳಬೇಕು. ಆದರೂ ತಾಳಿ ಕಟ್ಟೋಕ್ಕೆ ಒಪ್ಪಿದ್ರು. ಅಜ್ಜಿ ಕೇಳಿ ಒಳ್ಳೆ ದಿನ ಫಿಕ್ಸ್ ಮಾಡಿ ಈ ಬಾರಿ ರಾಯರ ಸನ್ನಿಧಿಯಲ್ಲೇ ನೆಮ್ಮದಿಯಿಂದ ತಾಳಿ ಕಟ್ಟಿಸ್ಕೊಳ್ಬೇಕು ಎಂದ್ಕೊಂಡ್ಲು ಸಿರಿ. ಈತ ಸಿರಿ ಮತ್ತು ಈ ಮದುವೆ ಬಗ್ಗೆ ಚಿಂತೆ ಮಾಡ್ತಾ ಟೆರೆಸ್ ಮೇಲಿದ್ದವನ ಮೊಬೈಲ್ ರಿಂಗ್ ಆಗಿತ್ತು. ಯಾವುದೋ ಅನ್ಯ ನಂಬರಿಂದ ಬಂದಿದ್ದ ಕರೆ ಎಂದು ಗೊತ್ತಾಗಿತ್ತು.
ಹಲೋ
ಎಂದವನ ಕಿವಿಗೆ,
ಏನು ಲಂಕಾಧಿಪತಿಗಳಿಗೆ ಮದುವೆ ಚಿಂತೆ ಜೋರಾಗಿದೆ ಅನ್ಸುತ್ತೆ ಎಂದು ಬಂದಿತ್ತು ಆ ಕಡೆಯಿಂದ ಧ್ವನಿ. ಆ ಧ್ವನಿ ಕೇಳಿಸ್ಕೊಳ್ತಾ ಗುಳಿಕೆಯನ್ನೇ ತೋರುವ ವಿರಾಜ್, ಮತ್ತೆ ಸುಮ್ಮನೆನಾ, ಮದುವೆ ಮನೆಯಲ್ಲಿ ಭಟ್ರಿಲ್ಲ ಅಂತ ಎಷ್ಟು ಜನರಿಗೆ ಫೀಲ್ ಆಗಿರುತ್ತೋ ಅನ್ನೋ ಸಣ್ಣ ಚಿಂತೆಯೂ ಅಲ್ವಲ್ಲ ನಿಮಗೆ? ಇದೇ ನಾ ಫ್ರೆಂಡ್ ಮದುವೆಗೆ ತಾವು ಕೊಡೋ ಗಿಫ್ಟ್ ಭಟ್ರೆ ಎಂದ. ಈ NRI ಅಪರೂಪಕ್ಕೆ ಇಂಡಿಯಾಗೆ ಬರಬೇಕು ಅಂದರೂ ಸಾವಿರ ಕೆಲಸ ಇರುತ್ತೆ ಕಾಣೋ. ಆದರೂ ನಿನ್ನ ಮದುವೆಗೆ ಪ್ಲ್ಯಾನ್ ಮಾಡಿದ್ದೆ, ಬಟ್ ಏನು ಮಾಡೋದು, ಮದುವೆಗೆ ಬರೋಕ್ಕಾಗಲಿಲ್ಲ. ಆಮೇಲೆ ನಿನ್ನ ಮದುವೆ ಬೇರೆ ಬೇರೆ ರೀತಿನೇ ಆಗೋಯ್ತು ಅಂತ ಅಗ್ಗುಯಿಂದ ಗೊತ್ತಾಯಿತು. ಸೊ ನಾವೆಲ್ಲ ಸೇರಿ ಒಂದು ಪ್ಲ್ಯಾನ್ ಮಾಡಿದ್ದೀವಿ, ನೀನು ಅದಕ್ಕೆ ಅಸ್ತು ಅನ್ನಲೇಬೇಕು ಎಂದ ಧ್ವನಿ ಬೇರೆ ಯಾರದ್ದು ಅಲ್ಲ, NRI Gaurav Bhat ಅವರದ್ದು. ಓದಿರೋರಿಗೆ NRI ಗಂಡ ಕಥೆಯ ಹೀರೋ ಗೌರವ್ ಭಟ್ ಅಂತ ನೆನಪಿರುತ್ತೆ. ಹೊಸಬ್ರಾದ NRI ಗಂಡ ಕತೆ ಕೂಡ ಓದಿ ಹಿಡಿಸುತ್ತೆ. ಕತೆ ಎಲ್ಲಿ ಸಿಗುತ್ತೆ ಅಂದರೆ ನನ್ನದೇ ಪ್ರೊಫೈಲ್ನಲ್ಲಿ ಪ್ರತಿಲಿಪಿಯಲ್ಲಿ ಸಿಗುತ್ತೆ. NRI ಗಂಡ ಒಂದು beautiful comedy romantic love story, ನಿಜವಾಗ್ಲೂ ಇಷ್ಟ ಆಗುತ್ತೆ. ಮುಂದೆ ಸಾಧ್ಯ ಆದರೆ ಯೂಟ್ಯೂಬ್ನಲ್ಲಿ ಕೂಡ ಹಾಕ್ತೀನಿ. ಸದ್ಯಕ್ಕೆ ನಿಮಗೆ base introduction, NRI Gaurav Bhat ಅನ್ನೋದು ಒಂದು ಕ್ಯಾರೆಕ್ಟರ್ ನಮ್ಮ ಹೀರೋಗೆ, ಇವರು ಕೂಡ ಕ್ಲೋಸ್ ಫ್ರೆಂಡ್. ಏನು ಪ್ಲ್ಯಾನ್ ಅದು? ಮತ್ತು ಅಗ್ಗು ನಿನ್ನ ಜೊತೆಗೆ ಕಾಂಟ್ಯಾಕ್ಟ್ ಇದ್ದಾನ? ಅವನು ಮೌನವತಿ ಸಿಕ್ಕಿದ ಮೇಲೆ ನಾಪತ್ತೆ ಆಗಿಬಿಟ್ಟಿದ್ದ. ಆಮೇಲೆ ಅರಸ್ ಕಂಪ್ನಿನ ಟಾಪಿಕ್ ತಗೊಂಡು ಹೋಗ್ತಾ ಎಷ್ಟು ಹನಿಮೂನ್ ಮುಗಿಸ್ಕೊಂಡ ಎಂದು ಹಾಸ್ಯ ಮಾಡಿದ ವಿರಾಜ್ ಜೊತೆಗೆ ತಾನೂ ನಗುವ ಗೌರವ್, ಈಗ ಸಿಗ್ತಾನಲ್ವಾ, ನೀನೇ ಕೇಳಿ ಟಿಪ್ ತಿಳ್ಕೊ, ಯೂಸ್ ಆಗ್ಬೋದು ಎಂದು ಕಾಲೆಳೆದ್ರು NRI ಭಟ್ರು. ಅಗ್ಗು ಬೇರೆ ಯಾರೂ ಅಲ್ಲ, ನನ್ನದೇ ಕತೆ ಶರಣಾದೆ ನಾನಿನ್ನ ಪ್ರೀತಿಗೆ ಅಂತ ಈ ಕತೆಯ ನಾಯಕ ಅಗಸ್ತ್ಯ ಅರಸ್ ಅಂತ, ಮತ್ತು ಅವನ ಹೆಂಡತಿ ಅನನ್ಯನ ಅವನು ಮೌನವತಿ ಅಂತ ಕರೀತಾ ಇದ್ದಾನೆ. ಈ ಕತೆ ಕೂಡ ತುಂಬ ಚೆನ್ನಾಗಿದೆ, ನೀವು ಎಂಜಾಯ್ ಮಾಡ್ಬೋದು. ಇದನ್ನು ಕೂಡ ನೀವು ನನ್ನ ಪ್ರೊಫೈಲ್ನಲ್ಲಿ ಪ್ರತಿಲಿಪಿಯಲ್ಲಿ ಓದಬಹುದು. ಇಲ್ಲ ಅಂದರೂ ನಾನು ಮುಂದೆ ಯೂಟ್ಯೂಬ್ನಲ್ಲಿ ಇವರಿಬ್ಬರನ್ನು ಕೂಡ ಕರ್ಕೊಂಬರ್ತೀನಿ. ಗೌರವ, ಯಾಕಪ್ಪ ತಮ್ಮದೇನು ಕಮ್ಮಿ? ಎಲ್ಲಿ ತಮ್ಮ ಮಾಡ್ರನ್ ಮಂಜುಳಾ ಪಕ್ಕದಲ್ಲಿ ಇಲ್ಲ ಅನ್ಸುತ್ತೆ, ಇದ್ದಿದ್ರೆ ಇಷ್ಟು ಹೊತ್ತಿಗೆ ಭಾರತದ ವಿಧ ವಿಧ ಬೈಗುಳ ಬರ್ತಿತ್ತೇನೋ ಎಂದು ಮತ್ತೊಮ್ಮೆ ಹಾಸ್ಯ ಮಾಡಿದಾಗ, ಅಯ್ಯೋ ಸದ್ಯ ಬಾಯಿ ಬಡ್ಕಿ ಇಲ್ಲಿಲ್ಲ, ಇತ್ತೀಚೆಗೆ ನಾನು ENT ಡಾಕ್ಟರ್ಗೆ ರೆಗ್ಯುಲರ್ ಕಸ್ಟಮರ್ ಕಣೋ. ಈ ಬಾಯಿ ಬಡ್ಕಿ ಆ ಡಾಕ್ಟರ್ ಕಿವಿಗೂ ಎನ್ನೋ ಹೊತ್ತಿಗೆ, ರೀ ಬಿಳಿ ಗೋರಿಲ್ಲ ಬನ್ನಿ ಇಲ್ಲಿ, ನಿಮ್ಮ ಕೆಂಪು ಚಿಂಪಾಂಜಿ ಮಲಗ್ತಿಲ್ಲ ಎಂದು ಕರೆಯುವ ಚಂದು ಧ್ವನಿ ಕೇಳಿಸ್ಕೊಂಡು ಬಂದೆ ಅಂತ್ರಿ ಎಂದವ. ಅಪ್ಪ ಲಂಕಾಧಿಪತಿ, ನಾಡಿದ್ದು ಸಂಜೆ ಭರತ್ ಪಾರ್ಟಿ ಹಾಲಿಗೆ ದಯಪಾಲಿಸಿ ಎಂದ. ಭರತ್ ಪಾರ್ಟಿ ಹಾಲ? You mean ಅಗ್ನಿ ಕೂಡ ಬರ್ತಾನ ಎಂದು ವಿರಾಜ್ ಕೇಳಲು, ನಿಮ್ಮ ಕುಚುಕು ಅಲ್ವಾ, ಬರಲೇಬೇಕು. ಅಷ್ಟೇ ಅಲ್ಲ, ನಿಮಗೆ ಸೂಪರ್ ಸರ್ಪ್ರೈಸಸ್ ಇದೆ. ನೀನು ನಿನ್ನ ಹಾಫ್ ಶರ್ಟ್ ಮನೆಯವರ ಸಮೇತ ನಾಡಿದ್ದು ಬೆಳಿಗ್ಗೆನೆ ಭರತ್ ಕನ್ವೆನ್ಷನ್ ಹಾಲಿಗೆ ಬರಲೇಬೇಕು, ಈ NRI Gaurav Bhat ವಿನಂತಿ ಮಾಡ್ಕೊಳ್ತಿದ್ದಾನೆ ಎಂದಾಗ, ಖಂಡಿತ ಮಗ. ಮತ್ತು ಈ ರಿಸೆಪ್ಷನ್ ವೆರಿ ಸ್ಪೆಷಲ್ ಮಾಡೋಕ್ಕೆ ನೀವೆಲ್ಲ ರೆಡಿ ಇರುವಾಗ ನಾನು ಯಾಕೆ ಬರಲ್ಲ ಅಂದು ಬರ್ತೀನಿ ಎಂದು ವಿರಾಜ್ ಕರೆ ತುಂಡು ಮಾಡಿದ್ದ. ಮುಂದೆ ನಾನು ಬರೆದಿರುವ ಬಹುತೇಕ ಕಥೆಯ ನಾಯಕ ನಾಯಿಕೆಯ ಸಮ್ಮುಖದಲ್ಲಿ ಲಂಕಾಧಿಪತಿ ಹಾಗೂ ಮಂಡೋದರಿಯ ರಿಸೆಪ್ಷನ್ ಪ್ಲ್ಯಾನ್ ಮಾಡಿದ್ದೀನಿ. ನೀವು ಕೂಡ ತಪ್ಪದೆ ಬನ್ನಿ ಮುಂದಿನ ಸಂಚಿಕೆಯಲ್ಲಿ. ಟೀಚರ್ ಕಡೆ ನೋಡಿ, ನನ್ನ ಫ್ರೆಂಡ್ ರಿಸೆಪ್ಷನ್ ಅಂತ ಮರ್ತ್ಬಿಟ್ಟಿದ್ದೆ, ಅಟೆಂಡ್ ಮಾಡಿ ಹೋಗೋಣ ಬನ್ನಿ ಎಂದ ತ್ರಿಶೂಲ್. ನಿಮಗೇನೋ ತಲೆ ಕೆಟ್ಟಿದ್ಯಾ? ಯಾರ್ದೋ ರಿಸೆಪ್ಷನ್ಗೆ ಬಾ ಅಂದರೆ ಹೇಗೆ ಎಂದು ಶ್ರೇಯಾ ಹೇಳುವಾಗ, ಯಾರ್ದೋ ರಿಸೆಪ್ಷನ್ ಅಂತ ಯಾಕೆ ಹೇಳ್ತೀರಾ? ಇಲ್ಲಿ ಯಾವ ಭೇದ ಭಾವ ಇಲ್ಲ. ಕೆಲವೊಮ್ಮೆ ನೆಂಟರಿಷ್ಟರು ಭೇದ ಭಾವ ಮಾಡ್ಬೋದು, ಫ್ರೆಂಡ್ಸ್ ಯಾವತ್ತೂ ಮಾಡೋದಿಲ್ಲ ಎಂದು ಪ್ರೀತಿಯಿಂದ ಸ್ವಾಗತಿಸಿದಳು ಚಾರು. ಮಿಸ್ ಪ್ರಬಲೆ, ಎಲ್ಲಿ ಬ್ಯಾಡ್ ಬಾಯ್ ಎಂದು ತ್ರಿಶೂಲ್ ಕೇಳಲು, ಬ್ಯಾಡ್ ಬಾಯ್ ಸುಖ ದಾಂಪತ್ಯಕ್ಕೆ 7 ಸೂತ್ರಗಳು ಹೇಳ್ತಾ ಹುಡುಗನ ರೂಮ್ ಸೇರಿದ್ದಾರೆ ಎಂದಳು. ಹಾಗಾದರೆ ಅದು ನನಗೂ ಬೇಕಾಗುತ್ತೇನೋ ಎಂದವ ಶ್ರೇಯಾ ಕಡೆ ನೋಡಿದ. ಅರೆ ಶ್ರೇಯ ಯಾರು, ತ್ರಿಶೂಲ್ ಯಾರು, ಮತ್ತು ಚಾರು ಏನು ಮಾಡ್ತಿದ್ದಾಳೆ, ಬ್ಯಾಡ್ ಬಾಯ್ ಯಾಕೆ ಬಂದ ಅಂತೆಲ್ಲ ಕನ್ಫ್ಯೂಸ್ ಆಗಬೇಡಿ. ನಾನು ಈ ಕತೆ ಬರೆಯುವಾಗ Olaveneenolidubandaaga ಮತ್ತು ಬೇರೆ ಕತೆಗಳೆಲ್ಲ ಮುಗ್ದೋಗಿತ್ತು. ಎಲ್ಲ ರೀಡರ್ಸ್ಗೋಸ್ಕರ ಒಂದು ಸ್ಪೆಷಲ್ ಎಪಿಸೋಡ್ ಕೊಡಬೇಕು ಅಂತ ಎಲ್ಲ ಕತೆಗಳ ನಾಯಕ ನಾಯಕಿಗಳನ್ನು ಕರ್ಕೊಂಬಂದಿದ್ದೆ. ಆಗ ಬ್ಯಾಡ್ ಬಾಯ್ ಮತ್ತು ಚಾರು ಕೂಡ ಬಂದಿದ್ದರು. ಒಂದು ಅಥವಾ ಎರಡು ಎಪಿಸೋಡ್ ಈ ರಿಸೆಪ್ಷನ್ ಮುಗಿಯೋವರೆಗೂ ಮಾತ್ರ ಬೇರೆ ಕತೆ ನಾಯಕಿ ನಾಯಕಗಳಿರ್ತಾರೆ, ಆಮೇಲೆ ಇರಲ್ಲ. ಜಸ್ಟ್ ಇದೊಂದು ಕ್ಯೂಟೆಸ್ಟ್ ಬ್ಯೂಟಿಫುಲ್ ಎಪಿಸೋಡ್ ಆಗಿರುತ್ತೆ, ಎಂಜಾಯ್ ಮಾಡಿ. ಮತ್ತೆ ಸಿಗುವ. Thank you.
Follow ಮಾಡಿ ಕಾಲ್ಪನಿಕ ಕಥಾಲೋಕ. ಮತ್ತೆ ಸಿಗುವ.